ದಯವಿಟ್ಟು ಒಂದ್ಸರಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಜನ ಏನ್ ಅನ್ಕೋತಾರೆ ಅನ್ನೋ ಥಾಟ್ ಇಂದ ಕಂಪ್ಲೀಟ್ ಆಗಿ ಆಚೆ ಬರ್ತೀರಾ. ಗಂಡ ಹೆಂಡತಿ ಇಬ್ರು ಒಂದು ಕತ್ತೆ ಜೊತೆಗೆ ಟ್ರಾವೆಲ್ ಮಾಡ್ತಿರ್ತಾರೆ. ಇವರಿಬ್ರು ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಒಂದಿಷ್ಟು ಜನ ಇವ್ರೆಂತ ದಡ್ಡನ್ ಮಕ್ಳು ಗುರು, ಕತ್ತೆ ಇದ್ರು ಕೂಡ ನಡ್ಕೊಂಡು ಹೋಗ್ತಿದಾರಲ್ಲ ಅಂತ ನಗಾಡ್ತಿರ್ತಾರೆ. ಸರಿ ಅಂತ ಹೇಳಿ ಹತ್ಕೊಂಡು ಹೋಗ್ತಿರ್ತಾನೆ. ನೆಕ್ಸ್ಟ್ ಮುಂದೆ ಹೋಗ್ತಿದ್ದ ಹಾಗೆ ಅಲ್ಲಿದ್ದ ಒಬ್ರು ಆಂಟಿ, ಎಂತ ಕ್ರೂರಿ ನನ್ ಮಗ, ಹೆಂಡತಿನ ನಡ್ಸ್ಕೊಂಡು ಒಬ್ನೇ ಆರಾಮಾಗಿ ಕತ್ತೆ ಮೇಲೆ ಕುತ್ಕೊಂಡು ಹೋಗ್ತಿದಾನಲ್ಲ ಅಂತ ಕಿರ್ಚಾಡ್ತಿರ್ತಾಳೆ. ಸರಿ ಅಂತ ಹೇಳಿ ಹೆಂಡತಿನ ಕೂರಿಸ್ಕೊಂಡು ಮುಂದೆ ಹೋಗ್ತಿರ್ತಾನೆ. ಆಮೇಲೆ ಸ್ವಲ್ಪ ದೂರ ಹೋಗ್ತಿದ್ದ ಹಾಗೆ ಅಲ್ಲಿದ್ದ ಒಂದಿಷ್ಟು ಜನ, ಎಂತ ಕ್ರೂರಿಗಳು, ಇಬ್ಬಿಬ್ರು ಕತ್ತೆ ಮೇಲೆ ಕುತ್ಕೊಂಡು ಹೋಗ್ತಿದಾರಲ್ಲ, ಪಾಪ ಆ ಕತ್ತೆಗೆ ಹಿಂಸೆ ಕೊಡ್ತಿದಾರಲ್ಲ ಅಂತ ಮಾತಾಡ್ತಿರ್ತಾರೆ. ಸರಿ ಅಂತ ಇವನು ಇಳಿತಾನೆ, ಹೆಂಡತಿನ ಮಾತ್ರ ಮೇಲೆ ಕೂರಿಸಿರ್ತಾನೆ. ಮುಂದೆ ಹೋಗ್ತಿದ್ದ ಹಾಗೆ ಒಂದಿಷ್ಟು ಜನ ಹೆಂಡತಿನ ಕತ್ತೆ ಮೇಲೆ ಕೂರಿಸಿ ಮೆರವಣಿಗೆ ಮಾಡ್ತಿದಾನಲ್ಲ ಅಂತ ನಗಾಡ್ತಿರ್ತಾರೆ. ಕೊನೆಗೆ ಜನ ನಮ್ಮನ್ನ ಒಳ್ಳೆಯವರು ಅನ್ಕೊಳ್ಳಿ ಅಂತ ಹಿಂಸೆ ಆದ್ರೂ ಪರವಾಗಿಲ್ಲ ಅಂತ ಕತ್ತೆನೂ ಹೊತ್ಕೊಂಡು ಹೋಗ್ತಿರ್ತಾರೆ. ಅದನ್ನ ನೋಡಿ ಜನ ಇನ್ನೂ ಜೋರಾಗಿ ನಗಾಡ್ತಿರ್ತಾರೆ. ಮಾರಲ್ ಆಫ್ the story ಏನಪ್ಪಾ ಅಂದ್ರೆ, ಮಾತಾಡೋ ಸೂಳೆ ಮಕ್ಕಳು ನೀವ್ ಹೆಂಗೆ ಇದ್ರು ಮಾತಾಡ್ತಾರೆ. ಇರೋದೊಂದ್ ಜೀವನ, ನಿಮಗೆ ಇಷ್ಟ ಬಂದಂಗ್.